ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ರೀಪಾಟ್ ಇದೆ. ಅಂದರೆ ರೀಪಾಟ್ ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಗಿಡ ಎಲ್ಲ ನಾನು ಚಿಕ್ಕ ಪಾಟಲ್ಲಿ ಹಾಕಿದ್ನಲ್ಲ, ಅದು ಇವಾಗ ಸ್ವಲ್ಪ ದೊಡ್ಡದಾಗಿದೆ. ಅದನ್ನು ಇನ್ನೊಂದು ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕ್ತಾ ಇದ್ದೀನಿ. ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ಯಾವುದೇ ಒಂದು ಸಣ್ಣ ಗಿಡ ಆದ್ರೂ ನಾವು ಫಸ್ಟ್ಗೆ ಚಿಕ್ಕ ಗಿಡದಲ್ಲಿ ಹಾಕಿ ಆಮೇಲೆ ನಾವು ದೊಡ್ಡ ಪಾಟಿಗೆ ಹಾಕಬೇಕು ಅಂತಲೂ ಸಹ ಹೇಳಿದ್ದೀನಿ. ಹಾಗಾಗಿ ಇವತ್ತು ನಾನು ಚಿಕ್ಕ ಗಿಡನ ಸ್ವಲ್ಪ ದೊಡ್ಡದಾಗಿದೆ, ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದು ಗಲಾಟೆ ಹೂವಿನ ಗಿಡ. ಅಂದರೆ ನಮ್ಮ ಫ್ರೆಂಡ್ ಮನೆಗೆ ಹೋದಾಗ ಅಲ್ಲೊಂದು ಸಸಿ ಇತ್ತು, ಅದನ್ನು ತಗೊಬಂದು ನಾನು ಹಾಕಿದ್ದೆ. ಅದು ಬರುತ್ತೋ ಇಲ್ವೋ ನೋಡೋಣ ಅನ್ನೋ ಡೌಟಲ್ಲಿ ಹಾಕಿದ್ದೆ, ಆದರೂ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆನೇ ಇತ್ತು, ನಾನು ಯಾಕೆ ಇವೆಲ್ಲ ಅಂದ್ಬಿಟ್ಟು ತೆಗೆದು ಬಿಸಾಕಿದ್ದೆ. ಈ ಗಲಾಟೆ ಹೂವಲ್ಲಿ ಸಿಂಗಲ್ ಪೆಟಲು ಬರುತ್ತೆ ಮತ್ತು ಡಬಲ್ ಪೆಟಲು ಬರುತ್ತೆ. ಅಂದರೆ ಇದು ಯಾವುದಂತ ಗೊತ್ತಿಲ್ಲ, ಹಾಕಿದ್ದೀನಿ, ನೋಡೋಣ. ಅದು ಹೂವು ಬಿಟ್ಟ ಮೇಲೇ ಗೊತ್ತಾಗುತ್ತೆ ಯಾವುದು ಅಂತ. ಅಂದರೆ ಚಾನಲ್ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಗಾರ್ಡನಲ್ಲಿತ್ತಲ್ಲ, ಅದು ಡಬಲ್ ಪೆಟಲೆ, ಅಂದರೆ ಗೊಂಚಲು ಗೊಂಚಲು ಹೂವೆಲ್ಲ ಬಿಡೋದು. ನಾನೇ ಅದನ್ನು ತೆಗೆದಾಕ್ಬಿಟ್ಟೆ. ಈಗ ಚಾನಲ್ ಮಾಡಿದ್ಮೇಲೆ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ತಗೊಬಂದು ಸಸಿನ ಹಾಕಿದ್ದೀನಿ. ಅದು ಚೆನ್ನಾಗಿ ಬಂದಿದೆ. ಅಂದರೂ ಪಾಟ್ ಇಲ್ಲ, ಇರೋ ಪಾಟ್ಗಳನ್ನೇ ಹುಡುಕ್ಬಿಟ್ಟು ನಾನು ಈ ಸ್ವಲ್ಪ ದೊಡ್ಡದಾಗಿರೋ ಅಂಥ ಸಸಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಇದು ಅಂದರೆ ಕವರು, ಈ ನರ್ಸರಿಯಿಂದ ನಾವು ದೊಡ್ಡ ದೊಡ್ಡ ಗಿಡ ತಗೊಬಂದಿರ್ತೀವಲ್ಲ, ಆ ಕವರು, ಆ ಕವರಲ್ಲೇ ಹಾಕ್ತಾಯಿದ್ದೀನಿ. ಸಾಕು, ಇಷ್ಟು ದೊಡ್ಡದಾದ್ರೂ ಸಾಕು, ಆ ಕವರಲ್ಲೂ ಚೆನ್ನಾಗಿ ಬರುತ್ತೆ. ಏನು ಪಾಟೆ ಬೇಕು ಅಂತ ಏನೂ ಇಲ್ಲ. ಹಂಗಾಗಿ ನೋಡಿ, ಅದಕ್ಕೆ ನಾನು ಒಂದು ಇಡಿಯಷ್ಟು ಸಗಣಿ ಗೊಬ್ಬರ ಹಾಕ್ತಾಯಿದ್ದೀನಿ. ಸಗಣಿ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಆ ಗಿಡನ ನೆಡ್ತೀನಿ. ಈ ಸಸಿನ ತಂದು ಹಾಕಿ ನಾನು ಒಂದು 2 ತಿಂಗಳಾಗಿರ್ಬೋದು. ನೋಡಿ, ಅದರಲ್ಲಿ ಬೇರಂತೂ ಎಷ್ಟು ಬೇರು ಬಿಟ್ಕೊಂಡಿದೆ ಅಂದರೆ, ಅದರಲ್ಲಿ ಬೇರು ಸ್ವಲ್ಪ ಎಲ್ಲ ಕಟ್ ಮಾಡಿಬಿಟ್ಟು ನಾನು ಅದನ್ನು ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಅದು ಬರ್ತಾನೆ ಇಲ್ಲ. ಬೆಳಗ್ಗೆ ನೀರು ಹಾಕಿದ್ದೀನಿ, ಆದ್ರೂ ಅಷ್ಟು ಗಟ್ಟಿಯಾಗಿದೆ. ನಮ್ಮೂರ ಸೈಡೆ ಎಲ್ಲ ಮಳೆ ಏನು ಅಷ್ಟೊಂದು ಜೋರಿಲ್ಲ, ಹಂಗಾಗಿ ಅದು ತುಂಬ ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿದೆ ಮಣ್ಣು. ನೋಡಿ, ಅಲ್ಲಿ ಬೇರು ನೋಡಿ ಯಾವ ಥರ ಆಗಿದೆ, ಸುತ್ತಾಕೊಂಡ್ಬಿಟ್ಟಿದೆ. ಯಾಕೆಂದರೆ ಇಷ್ಟೊಂದು ಬೇರೆಲ್ಲ ಬಂದಾಗ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು, ಮತ್ತು ಅದಕ್ಕೆ ಗಿಡ ಚೆನ್ನಾಗಿ ಬೆಳೆಯೋದಕ್ಕೆಲ್ಲ ಆಸ್ಪದ ಆಗೋದಿಲ್ಲ. ಹಂಗಾಗಿ ನಾನು ಇವತ್ತು ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದೇ ಥರ ಸುಮಾರು ಗಿಡಗಳಿದೆ ಇವತ್ತು, ಅದನ್ನೆಲ್ಲನೂ ನಾನು ಬೇರೆ ಪಾಟಿಗೆ ಹಾಕ್ತಾ ಇದ್ದೀನಿ. ಕನಕಾಂಬ್ರ ಆಗಿರ್ಬೋದು, ಮತ್ತು ಕುಂಬಳ ಗಿಡ, ಇದೆಲ್ಲನೂ ಹಾಕ್ತಾ ಇದ್ದೀನಿ. ಅಂದರೆ ನಾನು ಯಾವಾಗಲೂ ಅಷ್ಟೇ, ಫಸ್ಟು ಚಿಕ್ಕ ಪಾಟಲ್ಲಿ ಹಾಕಿ ಇಟ್ಟಿರ್ತೀನಿ, ಅದು ಚೆನ್ನಾಗೆ ಬಂದ ಮೇಲೆ ನಾನು ದೊಡ್ಡ ಪಾಟಿಗೆ ಹಾಕೋದು. ಯಾಕೆ ಅಂದರೆ ದೊಡ್ಡ ಪಾಟಿಗೆ ನಾವು ಚಿಕ್ಕ ಗಿಡನ ಹಾಕ್ತು ಅಂದರೆ ಅದು ಬೇರೆಲ್ಲ ಬೆಳ್ಕೊಳ್ತಾ ಹೋಗುತ್ತೆ ಹೊರತು ಗಿಡ ಹೆಲ್ದಿಯಾಗಿ ಬರೋದಿಲ್ಲ. ಹಾಗಾಗಿ ನಾನು ಇದೇ ಥರನೇ ಮಾಡೋದು. ನೋಡಿ, ಅದು ಕವರಲ್ಲಿ ಇಡ್ತಾ ಇದ್ದೀನಿ. ಸಾಕು, ಇಷ್ಟು ಕವರಲ್ಲಿ ಇಟ್ರೂ ಅದು ಚೆನ್ನಾಗಿ ಬರುತ್ತೆ. ಈ ಗಲಾಟೆ ಹೂನಲ್ಲೂ ಕಲರ್ ಕಲರ್ ಬರುತ್ತೆ. ಅಂದರೆ ಇದು ಯಾವ ಕಲರೋ ಗೊತ್ತಿಲ್ಲ, ನೋಡಬೇಕು, ಹೂ ಬಿಟ್ಟ ಮೇಲೆ ಗೊತ್ತಾಗುತ್ತೆ ಅದು ಯಾವ ಕಲರು, ಸಿಂಗಲ್ ಪೆಟಲ ಅಥವಾ ಡಬಲ್ ಪೆಟಲ ಅಂತ ಗೊತ್ತಾಗುತ್ತೆ. ಇದು ಕುಂಬಳ ಗಿಡ. ಈ ಕುಂಬಳ ಗಿಡನೂ ಅಷ್ಟೇ, ನಾನು ಫಸ್ಟ್ಗೊಂದ್ಸರಿ ತರಕಾರಿ ಬೀಜ ಹಾಕಿದ್ದು ವಿಡಿಯೋ ಹಾಕಿದ್ದೆ ನೋಡಿ, ಆ ಚಿಕ್ಕ ಪಾಟಲ್ಲೇ ಹಾಕಿದ್ದೆ ನಾನು ಆ ಬೀಜಗಳೆಲ್ಲ. ಅದು ಚೆನ್ನಾಗಿ ಬಂದಿತ್ತು. ಅದು ರೀಪಾಟ್ ಮಾಡೋಕೆ ನನಗೆ ಟೈಮೇ ಇರಲಿಲ್ಲ. ಟೈಮ್ ಇಲ್ಲ ಅನ್ನೋದಕ್ಕಿಂತ ನನಗೆ ಪಾಟ್ಗಳಿರಲಿಲ್ಲ, ಹಂಗಾಗಿ ನಾನು ಅದು ರೀಪಾಟ್ ಮಾಡಿರಲಿಲ್ಲ.
ಇವತ್ತು ಇದನ್ನೆಲ್ಲ ರಿಪಾಟ್ ಮಾಡ್ತಾ ಇದ್ದೀನಿ. ಇದನ್ನು ಅಷ್ಟೇ ಬೇರೆದೊಂದು ಪಾಟ್ಗೆ, ಅಂದರೆ ಇದು ಚೀಲಕ್ಕೆ ಹಾಕ್ತಾ ಇದ್ದೀನಿ. ಈ ಪ್ಲಾಸ್ಟಿಕ್ ಚೀಲ ಇರುತ್ತಲ್ಲ, ಅದಕ್ಕೆ ಫಸ್ಟೇ ನಾನು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ತುಂಬಿಸಿ ಇಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಇವಾಗ ನಾನು ಈ ಗಿಡನ ಹಿಡ್ತು ಅಂದರೆ ಅದಕ್ಕೆ ಚೆನ್ನಾಗಿ ಗೊಬ್ಬರನೂ ಸಿಗುತ್ತೆ, ಹೆಲ್ದಿಯಾಗಿ ಗಿಡನೂ ಬರುತ್ತೆ. ಇದು ಅಷ್ಟೇ ನೋಡಿ, ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಅದನ್ನು ಸ್ವಲ್ಪ ಅದು ಮಣ್ಣೆಲ್ಲ ತೆಗೆದುಬಿಟ್ಟು, ಅಂದರೆ ನಾನು ಇಷ್ಟು ಸಸಿನೂ ಒಂದೇ ಚೀಲದಲ್ಲಿ ಇಡ್ತಿದ್ದೀನಿ. ಇದರಲ್ಲಿ ಒಂದು ನಾಲ್ಕೈದು ಕುಂಬಳಕಾಯಿ ಸಸಿ ಇದ್ದಾವೆ, ಅದು ಅಷ್ಟನ್ನು ನಾನು ಒಂದೇ ಚೀಲದಲ್ಲಿ ಇಡ್ತಿದ್ದೀನಿ. ಯಾಕೆಂದರೆ ಈಗ ಒಂದೊಂದನ್ನೇ ಸಪ್ರೇಟ್ ಸಪ್ರೇಟ್ ಇಡ್ತಾ ಹೋಯ್ತು ಅಂದರೆ ಸುಮಾರು ಪಾಟ್ ಬೇಕು, ಹಂಗಾಗಿ ಒಂದೇದ್ರಲ್ಲಿ ಇಡ್ತೀನಿ. ಇವತ್ತು ಸ್ವಲ್ಪ ಕನಕಾಂಬರ ಗಿಡನೂ ಇದೆ, ಅದನ್ನು ಅಷ್ಟೇ ನಾನು ಸಸಿ ಒಂದು ಸಣ್ಣ ಸಸಿನ ತಗೊಂಡೋಗಿ ನಾನು ಆ ಚಿಕ್ಕ ಪಾಟಲ್ಲಿ ಹಾಕಿದ್ದೆ, ಅದನ್ನು ಸಹ ಚೆನ್ನಾಗಿ ಬಂದಿದೆ. ಅಂದರೆ 2 ಲೀಟ್ರು ವಾಟರ್ ಬಾಟ್ಲ್ ಇರುತ್ತಲ್ಲ, ಅದರಲ್ಲಿ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ಇವತ್ತು ಅದನ್ನು ಸ್ವಲ್ಪ ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ಚಿಕ್ಕ ಚಿಕ್ಕ ಪಾಟಲ್ಲಿ ಹಾಕಿದ್ನಲ್ಲ, ಅವೆಲ್ಲನೂ ಇವಾಗ ನಾನು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಚೀಲ. ಇದಕ್ಕೆ ಚೀಲಕ್ಕೂ ಅಷ್ಟೇ ನಾನು ಫಸ್ಟೇ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿದ್ದೆ. ಒಂದು 15 ದಿವಸ ಆಗಿದೆ ಅದು ನಾನು ತುಂಬಿಸಿ ಇಟ್ಟು. 15 ದಿವಸಕ್ಕೆಲ್ಲ ಚೆನ್ನಾಗೇ ಕೊಳ್ತು ಗೊಬ್ಬರನೂ ಆಗಿರುತ್ತೆ. ಇವಾಗ ನಾವು ಅದ್ರ ಮೇಲೆ ಗಿಡ ಇಡ್ತು ಅಂದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು ನಿಂಬೆ ಗಿಡ, ಅದರಲ್ಲಿ ಒಂದು ಕನಕಾಂಬರ ಸಸಿ ಇದೆ ನೋಡಿ. ಸಣ್ಣ ಸಸಿ ಇತ್ತು, ನಾನು ಅದನ್ನು ಹಂಗೆ ಬಿಟ್ಟಿದ್ದೆ. ಇವಾಗ ಅದನ್ನು ತೆಗೆದು ನಾನು ಬೇರೆದಕ್ಕೆ ರಿಪಾಟ್ ಮಾಡ್ತೀನಿ. ಅಂದರೆ ನೋಡಿ, ಅದು ಎಷ್ಟು ದೊಡ್ಡದಾಗಿದೆ ಅಂತ. ಇದನ್ನು ಸಹ ನಾನು ಬೇರೆದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಇವಾಗ ಮಳೆಗಾಲ ಆಗಿರೋದ್ರಿಂದ ಯಾವುದೇ ಗಿಡ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಬರೋದಿಲ್ಲ ಅನ್ನೋ ಥರ ಏನೂ ಇಲ್ಲ. ಇದು ಸ್ಪ್ರೇ ಬಾಟ್ಲು, ಅಂದರೆ ನಾವು ಇವಾಗ ಗಿಡಕ್ಕೆ ಔಷಧಿ ಎಲ್ಲನೂ ಸ್ಪ್ರೇ ಮಾಡ್ತೀವಲ್ಲ, ಆ ಥರ ಬಾಟ್ಲು. ಅದು ಹಾಳಾಗಿತ್ತು ಅಂದ್ಬಿಟ್ಟು ನಾನು ಅದ ಕಟ್ ಮಾಡಿದ್ದೆ. ಅದರಲ್ಲಿಕ್ಕೇ ನಾನು ಈ ಗಿಡನ ಇಡ್ತಾ ಇದ್ದೀನಿ. ಇದರಲ್ಲೂ ಚೆನ್ನಾಗಿ ಬರುತ್ತೆ, ಏನು ಬರೋದಿಲ್ಲ ಅನ್ನೋ ಥರ ಏನೂ ಇರೋದಿಲ್ಲ. ಕವರಲ್ಲಿ ಇಟ್ರೂ ಬರುತ್ತೆ, ಮತ್ತು ಈ ಥರ ಬಾಟ್ಲಲ್ಲಿ ಇಟ್ರೂ ಬರುತ್ತೆ. ಇನ್ನು ಇದು ನಿಂಬೆ ಗಿಡ, ಅದನ್ನು ಸ್ವಲ್ಪ ಮಣ್ಣು ಲೂಸ್ ಮಾಡೋಣ ಅಂತ ನೋಡಿದೆ, ಆ ಬೇರೆಲ್ಲ ಮೇಲೆ ಬಂದ್ಬಿಟ್ಟಿದೆ ನೋಡಿ ಯಾವ ಥರ ಆಗಿದೆ. ಅಂದರೆ ಅದು ಪಾಟು ಚಿಕ್ಕದು, ಅಂದರೆ ನಾನು ಇದನ್ನು ಚಿಕ್ಕ ಚಿಕ್ಕ ಸಸಿನ ಇಷ್ಟು ಚಿಕ್ಕ ಪಾಟಲ್ಲಿ ಹಾಕಿದ್ದೆ. ಇವಾಗ ಅದು ತುಂಬ ದೊಡ್ಡದಾಗಿದೆ, ಆ ಬೇರೆಲ್ಲ ಮೇಲೆ ಬಂದಿದೆ. ಹಂಗಾಗಿ ಇವಾಗ ನಾನು ಅದನ್ನು ಆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತಿದ್ದೀನಿ. ಅಂದರೆ ಅದ್ರ ವೀಡಿಯೋನೂ ಸಹ ನಾನು ಹಾಕಿದ್ದೀನಿ, ಚಿಕ್ಕ ಪಾಟಲ್ಲಿ ಚಿಕ್ಕ ಚಿಕ್ಕ ಸಸಿನ ಹಾಕಬೇಕು ಅಂತ ಅಂದ್ಬಿಟ್ಟು ವೀಡಿಯೋನೂ ಹಾಕಿದ್ದೀನಿ. ನೋಡಿ, ಇವಾಗ ಅದು ಎಷ್ಟು ದೊಡ್ಡದಾಗಿದೆ. ಇವಾಗ ಅಂದರೆ ನಾನು ಅದು ಮಣ್ಣು ಲೂಸ್ ಮಾಡೋಕೆ ಹೋದಾಗ ನೋಡಿದ್ಮೇಲೆ ಗೊತ್ತಾಗಿದ್ದು ಆ ಬೇರೆಲ್ಲ ಮಣ್ಣು ಮೇಲೆ ಬಂದಿದೆ ಅಂತ. ಹಂಗಾಗಿ ಇವಾಗ ನಾನು ಅದನ್ನು ಬೇರೆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನೀವು ನರ್ಸರಿಯಿಂದ ಗಿಡ ತರಬೇಕಾದ್ರೆ, ನಿಂಬೆ ಗಿಡ ಆಗಲಿ ಯಾವುದೇ ಗಿಡ ತರಬೇಕಾದ್ರೂ ಅದರಲ್ಲಿ ಜಾಸ್ತಿ ಗಿಡಗಳಿದೆಯಾ ಅಂತ ಚೆಕ್ ಮಾಡಿ ನೋಡಿ ತಗೊಬನ್ನಿ. ನಾನು ಈ ನಿಂಬೆ ಗಿಡನ 2 ಪಾಟ್ ತಗೊಬಂದಿದ್ದೆ. ಅಂದರೆ ಎರಡು ಪಾಟಲ್ಲಿ ಇರುತ್ತೆ ನೋಡಿ, ಆ ಥರ ಸಸಿ ತಗೊಂಡಿದ್ದೆ. ಒಂದು ಪಾಟಲ್ಲಿ ಮೂರು ಮೂರು ಸಸಿ ಇತ್ತು. ಹಂಗಾಗಿ ನನಗೆ ಒಂದು 6 ಸಸಿಗಳನ್ನ ಸಿಕ್ತು ನಿಂಬೆ ಗಿಡ. ಆ 6 ಸಸಿಗಳೂ ಚೆನ್ನಾಗೇ ಬಂದಿದೆ. ಅಂದರೆ ನಾನು 6 ಪಾಟಲ್ಲಿ ಹಾಕಿದ್ದೀನಿ. ಫಸ್ಟ್ಗೆ ಒಂದು ಹಳೆ ಗಿಡನೂ ಇತ್ತು ನನ್ನ ಗಾರ್ಡನಲ್ಲಿ, ಈಗ ಇದನ್ನು 6 ಪಾಟಲ್ಲಿ ಹಾಕಿದ್ದೀನಿ. ಅಂದರೆ ಅವು ಇನ್ನೂ ಚಿಕ್ಕ ಚಿಕ್ಕದಿದೆ. ಈ ದೊಡ್ಡದು ಬಂದಂಗೆ ಬಂದಂಗೆ ನಾನು ಆ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಅದರಲ್ಲೂ ಎಷ್ಟೊಂದು ಬೇರೆಲ್ಲ ಬೆಳ್ಕೊಂಬಿಟ್ಟಿದೆ. ಆ ಬೇರೆಯವ್ರನ್ನ ಸ್ವಲ್ಪ ಟ್ರಿಮ್ ಮಾಡಿಬಿಟ್ಟು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ.
ಅದರಲ್ಲೂ ಈ ನಿಂಬೆ ಗಿಡದಲ್ಲಿ ಕಾಯಂತೂ ಎಷ್ಟು ದಪ್ಪ ದಪ್ಪ ಬಿಡುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಡುತ್ತೆ. ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಅಲ್ಲೇ ಮಲ್ಕೊಂಡಿದ್ದಾನೆ. ಅವನು ಹೋಗೋದಿಲ್ಲ, ನಾನು ಮನೆಗೆ ಹೋಗೋವರೆಗೂ ಸಹ ಹೋಗೋದಿಲ್ಲ. ಎಷ್ಟೊತ್ತಾದರೂ ಸರಿ, 7 ಗಂಟೆ ಆದರೂ ಸರಿ, 8 ಗಂಟೆ ಆದರೂ ಸರಿ, ನಾನು ಹೋಗೋ ತನಕನೂ ಹೋಗೋದಿಲ್ಲ ಅವನು. ಯಾವ ಜನ್ಮದಲ್ಲಿ ಅವ್ನು ನನ್ನ ಮಗನಾಗಿದ್ನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಅವ್ನು ನಾಯಿ ರೂಪದಲ್ಲಿ ಬಂದು ನನ್ನ ಜೊತೆಯಲ್ಲೇ ಇರ್ತಾನೆ. ಬಿಸಿಲಾಗಲಿ ಮಳೆ ಆಗಲಿ ಏನೇ ಆದರೂ ಸರಿ ಅವನು ಹೋಗೋದಿಲ್ಲ. ನೋಡಿ ಅಲ್ಲಿ ಮಲ್ಕೊಂಡಿದ್ದಾನೆ. ಇದಕ್ಕೂ ಅಷ್ಟೇ ನಾನು ಫಸ್ಟೇ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು ನಾನು ಇಟ್ಟಿದ್ದೆ ಪಾಟ್ಗೆ. ಅದು ಸ್ವಲ್ಪ ಕೊಳ್ತಿದೆ. ಅದ್ರ ಮೇಲೆ ನಾನು ಇವಾಗ ಗಿಡ ಇಡ್ತಾ ಇದ್ದೀನಿ. ಆ ಗಿಡಕ್ಕೆ ಗೊಬ್ಬರನೂ ಸಿಕ್ದಂಗಾಗುತ್ತೆ, ಮತ್ತು ನಾವು ಹೆಲ್ದಿಯಾಗಿ ಗಿಡನೂ ಚೆನ್ನಾಗಿ ಬರುತ್ತೆ. ಯಾವಾಗಲೂ ನಾನು ರಿಪಾಟ್ ಮಾಡಬೇಕಾದ್ರೆ ಇದೇ ಥರನೇ ಮಾಡೋದು. ನಾನು ಬರೀ ಖಾಲಿ ರಿಪಾಟ್ ಮಾಡೋದಿಲ್ಲ, ಅದರಲ್ಲಿ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ತುಂಬಿಸಿನೇ ನಾನು ರಿಪಾಟ್ ಮಾಡೋದು. ಅದೇನೋ ನನಗೆ ಆ ಥರ ಮಾಡಿಲ್ಲ ಅಂದರೆ ನನಗೆ ಸಮಾಧಾನ ಆಗೋದಿಲ್ಲ. ನೋಡಿ, ಇದು ಕನಕಾಂಬ್ರ ಗಿಡ. ಅಂದರೆ ಅದು ನೀರು ಹಾಕಿಲ್ಲ ಅಂತ ಸ್ವಲ್ಪ ಬಾಡೋದಂಗೆ ಆಗಿದೆ. ಅಂದರೆ ಮಳೆ ಬರುತ್ತೆ ಅಂತ ನಾನೇನು ನೀರು ಹಾಕಿರಲಿಲ್ಲ, ಹಂಗಾಗಿ ಸ್ವಲ್ಪ ಬಾಡಿದೆ. ಅದೇನು ಸತ್ತೋಗುತ್ತೆ ಅನ್ನೋ ಭಯ ಏನೂ ಬೇಡ. ನೋಡಿ, ಇದಕ್ಕೂ ಅಷ್ಟೇ ಒಂದು ಇಡೀ ನಾನು ಹಸುವಿನ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ರಿಪಾಟ್ ಮಾಡ್ತಾ ಇದ್ದೀನಿ. ಇದ್ರೂ ಅಷ್ಟೇ ನೋಡಿ, 2 ಲೀಟ್ರದ್ದು ವಾಟರ್ ಬಾಟ್ಲಿ ಬರುತ್ತೆ ನೋಡಿ, ಅದನ್ನು ಕಟ್ ಮಾಡಿಬಿಟ್ಟು ನಾನು ಸಣ್ಣ ಸಸಿನ ಇದರಲ್ಲಿ ಇಟ್ಟಿದ್ದೆ. ಅದು ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ನೋಡಿ. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಇವಾಗ ಅದು ಚೆನ್ನಾಗಿ ಜಾಸ್ತಿ ಬೇರೆಲ್ಲ ಬಿಟ್ಕೊಂಡಿದೆ, ಅದಕ್ಕೆ ಇವಾಗ ಬೆಳೆಯೋದಕ್ಕೆ ಅವಕಾಶ ಆಗೋದಿಲ್ಲ. ಇಷ್ಟು ಸಸಿ ಬಂದಾಗ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಂಬಿಡ್ಬೇಕು. ಆವಾಗ ಅದಕ್ಕೆ ಬೇರೆಲ್ಲ ಬಿಟ್ಟು ಚೆನ್ನಾಗಿ ಗಿಡ ಹೆಲ್ದಿಯಾಗಿ ಬರೋದಕ್ಕೂ ಅದಕ್ಕೆ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ಇವಾಗ ಇದನ್ನು ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ 12 ಇಂಚಿನ ಪಾಟೇನೋ ಇರಬೇಕು, ಅದು ಇಂಚೆಲ್ಲ ನನಗೆ ಗೊತ್ತಾಗೋದಿಲ್ಲ. ಅಂದರೆ ನಾನು ಒಂದು ಕಣ್ಣಳತೆನಲ್ಲಿ ನೋಡ್ಕೊಂಡು ಪಾಟ್ಗಳನ್ನ ತಗೊಂಡು ಬರ್ತೀನಿ, ಮತ್ತು ರೀಪಾಟನ್ನು ಸಹ ಮಾಡ್ಕೊತೀನಿ. ನೋಡಿ, ಇದು ಸ್ವಲ್ಪ ಮೀಡಿಯಮ್ ಆಗಿದೆ ಇದು. ಹಂಗಾಗಿ ನಾನು ಕನಕಾಂಬರ ಗಿಡಕ್ಕೆಲ್ಲ ಇಷ್ಟು ಚಿಕ್ಕ ಪಾಟ್ ಆದರೆ ಸಾಕು, ತೀರಾ ದೊಡ್ಡ ಪಾಟು ಅನ್ನೋಂಥದ್ದು ಏನೂ ಬೇಡ. ಇಷ್ಟು ಚಿಕ್ಕ ಪಾಟಲ್ಲೇ ರೀಪಾಟ್ ಮಾಡ್ಕೊಂಡ್ರೂ ಸಾಕು, ಚೆನ್ನಾಗಿ ಬರುತ್ತೆ. ಅದೇನು ಕನಕಾಂಬರ ಗಿಡ ಜಾಸ್ತಿ ಬೇರೇನು ಬಿಟ್ಕೊಳೋದಿಲ್ಲ, ಮತ್ತು ತುಂಬ ದೊಡ್ಡದಾಗೂ ಸಹ ಏನೂ ಹೋಗೋದಿಲ್ಲ. ಇಷ್ಟಿದ್ರೆ ಸಾಕು. ಇವಾಗ ಗುಲಾಬಿ ಗಿಡಗಳನ್ನು ಅಷ್ಟೇ ಇಷ್ಟು ಚಿಕ್ಕ ಪಾಟಲ್ಲೇ ಹಾಕಿದ್ದೀನಿ. ಅದು ಇವಾಗೆಲ್ಲ ಜಾಸ್ತಿ ಬೇರೆಲ್ಲ ಬಿಟ್ಕೊಂಬಿಟ್ಟಿದೆ. ಇವಾಗ ನಾನು ಅದನ್ನು ದೊಡ್ಡ ದೊಡ್ಡ ಪಾಟಿಗೆ ಅದನ್ನು ಶಿಫ್ಟ್ ಮಾಡಬೇಕು. ಅದು ಗುಲಾಬಿ ಗಿಡಗಳು ಇದೇ ಥರನೇ ಬೇರೆಲ್ಲ ಮೇಲೆ ಬಂದ್ಬಿಟ್ಟಿದ್ದಾವೆ, ಅದನ್ನು ಯಾವಾಗಾದರೂ ರಿಪಾಟ್ ಮಾಡಬೇಕು. ನೋಡಿ, ಅವೆಲ್ಲನೂ ರಿಪಾಟ್ ಮಾಡಾದಮೇಲೆ ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬಿಸಿಲಲ್ಲೆಲ್ಲ ಇಡಬೇಡಿ, ನೀವು ಯಾವಾಗ ರಿಪಾಟ್ ಮಾಡಿದ್ರೂ ಅಷ್ಟೇ ಜಾಸ್ತಿ ಬಿಸಿಲಿಗೆಲ್ಲ ಇಡಬೇಡಿ, ಸ್ವಲ್ಪ ನೆರಳಿರೋಂಥ ಜಾಗದಲ್ಲೇ ಇಡಿ. ಆವಾಗ ಗಿಡಗಳು ಚೆನ್ನಾಗೇ ಸೆಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.